ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಗುಳೇದಗುಡ್ಡ ತಾಲೂಕು ನಾಗರಾಳ ಎಸ್ಪಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಮಲೇಷಿಯನ್ ಪುಡಿ ಮತ್ತು ಸುಣ್ಣದ ಪುಡಿ ಸೇರಿಸಿ ಗ್ರಾಮದ ರಸ್ತೆಗಳಿಗೆ, ಚರಂಡಿ ಪಕ್ಕದಲ್ಲಿ ಮತ್ತು ಗಲೀಜು ಇದ್ದ ಜಾಗದಲ್ಲಿ ಮೆಲೇಷಿಯನ್ ಪುಡಿ ಸಿಂಪಡಿಸಬೇಕು. ಆದರೆ ನಾಗರಾಳ ಎಸ್ಪಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಿರ್ಲಕ್ಷ್ಯ ತೋರಿದ್ದಾರೆ. ಸಾರ್ವಜನಿಕರ ತೆರಿಗೆ ಹಣದಲ್ಲಿ ತಂದಿರುವ ಮೆಲೇಷಿಯನ್ ಪುಡಿ ಮತ್ತು ಸುಣ್ಣದ ಪುಡಿ ಎಂದು 4 ದಿನಗಳು ಕಳೆದರೂ ಕೂಡ ಆ ಪುಡಿ ಮಾತ್ರ ಶುದ್ಧ ಕುಡಿಯುವ ನೀರಿನ ಘಟಕದ ಸ್ವಲ್ಪ ಮುಂದೆ ಅಕ್ಕರೆಗಲ ಮೇನ್ ರಸ್ತೆ ಬದಿಯಲ್ಲಿ ಬಿದ್ದಿರುವುದು ನೋಡಿ ಸಾರ್ವಜನಿಕರಿಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಕೆಲಸವೇನು? ಸಾರ್ವಜನಿಕರ ತೆರಿಗೆ ಹಣ ದುಡ್ಡು ಮಾತ್ರ ಖರ್ಚು ಮಾಡೋದು ಗೊತ್ತು, ಆದ್ರೆ ಗ್ರಾಮದ ರಸ್ತೆಗಳಿಗೆ ಸಿಂಪಡಿಸುವುದು ಗೊತ್ತಿಲ್ಲ. ಇಲ್ಲಿ ಎದ್ದು ಕಾಣುತ್ತೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯವೇ ನೇರ ಹೊಣೆಗಾರರು. ಸಾರ್ವಜನಿಕರು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿ ಈ ತರ ನಿರ್ಲಕ್ಷ್ಯ ತೋರಿಸಿದ್ರೆ ಸಾರ್ವಜನಿಕರ ತೆರಿಗೆ ಹಣ ವೇಸ್ಟ್ ಆಗುತ್ತೆ. ಇದನ್ನ ಕೇಳುವವರು ಯಾರು? ಇದನ್ನ ಸಾರ್ವಜನಿಕರು ಪ್ರಶ್ನೆಗೆ ಕಾರಣವಾಗಿದೆ. ಇನ್ನು ಮುಂದೆ ಮೇಲಧಿಕಾರಿಗಳು ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.